ಯೇಸುವಿಗೆ ಸ್ತೋತ್ರ. ಇಂದು ಹದಿನೆಂಟು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ ಐದು. ಎಲ್ಲರಿಗೂ ಸುಪ್ರಭಾತ. ಈ ದಿನದ ಧ್ಯಾನ ಭಾಗ ಪೇತ್ರನು ಬರೆದ ಮೊದಲನೇ ಪತ್ರಿಕೆ ಎರಡನೇ ಅಧ್ಯಾಯ ಒಂದನೇ ವಾಕ್ಯ. ಆದ ಕಾರಣ ಎಲ್ಲ ಕೆಟ್ಟತನವನ್ನು, ಎಲ್ಲ ವಂಚನೆಯನ್ನು, ಕಪಟವನ್ನು, ಹೊಟ್ಟೆಕಿಚ್ಚನ್ನು, ಎಲ್ಲ ತರದ ನಿಂದೆಯನ್ನು ವಿಸರ್ಜಿಸಿ, ಸತ್ಯೋಪದೇಶದ ಮೂಲಕ ರಕ್ಷಣೆಯನ್ನು ಹೊಂದಿಕೊಂಡು ನಿತ್ಯತ್ವದ ನಿರೀಕ್ಷೆಯಲ್ಲಿ ಜೀವಿಸುತ್ತಿರುವ ಪರದೇಶಿಗಳಾದ ದೇವಜನರಿಗೆ ಪೇತ್ರನು ಮುಂದುವರೆಸಿ ಬರೆದಿರುವಂಥದ್ದು, ಈ ಲೋಕದಲ್ಲಿ ಬದುಕಬೇಕಾದ ಕೆಲವು ಪ್ರಾಯೋಗಿಕ ನಿದರ್ಶನಗಳನ್ನು ಈ ಎರಡನೇ ಅಧ್ಯಾಯದಲ್ಲಿ ನೀಡುವಂಥದ್ದಾಗಿ ನೋಡುತ್ತೇವೆ. ನಾನು ಕ್ರೈಸ್ತನೆಂದು ಕರೆಯಲ್ಪಡುವುದಕ್ಕೆ ಮಾತ್ರವಲ್ಲ, ಕ್ರೈಸ್ತನಾಗಿರಲು ಸಹ ಬಯಸುತ್ತೇನೆ. ಇದು ಸಂತ ಇಗ್ನೇಷಸ್ ಅವರ ಒಂದು ಮಾತು. ಕ್ರೈಸ್ತತ್ವವು ಸೈದ್ಧಾಂತಿಕ ಜೀವನವಲ್ಲ, ಬದಲಿಗೆ ಪ್ರಾಯೋಗಿಕ ಜೀವನವಾಗಿದೆ. ಮತ್ತಾಯನು ಬರೆದ ಸುವಾರ್ತೆ ಹದಿನೈದನೇ ಅಧ್ಯಾಯದ ಎಂಟು ಒಂಬತ್ತು ವಾಕ್ಯಗಳಲ್ಲಿ ಯೇಸು ಸ್ವಾಮಿಯು ಫರಿಸಾಯರನ್ನು ಶಾಸ್ತ್ರಿಗಳನ್ನು ಉದ್ಧರಿಸಿ ಹೇಳಿರುವಂಥದ್ದು, ಈ ಜನರು ಮಾತಿನಿಂದ ನನ್ನನ್ನು ಸನ್ಮಾನಿಸುತ್ತಾರೆ, ಆದರೆ ಅವರ ಮನಸ್ಸು ನನಗೆ ದೂರವಾಗಿದೆ. ಮನುಷ್ಯರು ಕಲ್ಪಿಸಿದ ಕಟ್ಟಳೆಗಳನ್ನು ಅವರು ಬೋಧಿಸುವುದರಿಂದ ನನಗೆ ಭಕ್ತಿ ತೋರಿಸುವುದು ವ್ಯರ್ಥ ಎಂಬುದೇ. ಪೇತ್ರನು ವಿಶ್ವಾಸಿಗಳ ಜೀವಿತದಲ್ಲಿ ಇರಬಾರದ ಐದು ಮನೋಭಾವದ ಪಾಪಗಳ ಪಟ್ಟಿಯನ್ನು ಬರೆದಿರುವುದಾಗಿ ನೋಡುತ್ತೇವೆ. ಮೊದಲನೆಯದು ಕೆಟ್ಟತನ. ಇಲ್ಲಿ ಪೇತ್ರನು ಬಳಸಿರುವ ಗ್ರೀಕ್ ಪದ ಅನ್ನುವಂಥದ್ದು ಕಾಕಿಯ. ಅರ್ಥ ನೆರೆಹೊರೆಯವರ ಸಹ ಸಹೋದರರ ವಿರುದ್ಧ ಅವರಿಗೆ ಹಾನಿಯನ್ನುಂಟು ಮಾಡುವ ಆಂತರಿಕ ದ್ವೇಷದ ಮನೋಭಾವವನ್ನು ಈ ಪದವು ಸೂಚಿಸುತ್ತದೆ. ಸತ್ಯವೇದವು ಇಂತಹ ಮನೋಭಾವವನ್ನು ಹೃದಯದ ಮಟ್ಟದ ಭ್ರಷ್ಟಾಚಾರವೆಂದು ಕರೆಯುವಂಥದ್ದಾಗಿದೆ. ರೋಮಾಪತ್ರಿಕೆ ಒಂದನೇ ಅಧ್ಯಾಯದ ಇಪ್ಪತ್ತೊಂಬತ್ತನೇ ವಾಕ್ಯದಲ್ಲಿ ಕೆಟ್ಟತನವನ್ನು ಅಥವಾ ಕಾಕಿಯವನ್ನು ಅನ್ಯ ಜನರು ಅನುಸರಿಸುವ ಪಾಪದ ಪಟ್ಟಿಯೊಂದಿಗೆ ಹೋಲಿಸಿ ಬರೆಯಲಾಗಿದೆ. ಅಲ್ಲಿ ಬರೆದಿರುವಂಥದ್ದು, ಅವರು ಸಕಲ ವಿಧವಾದ ಅನ್ಯಾಯ, ದುರ್ಮಾರ್ಗತನ, ಲೋಲೋಕ್ತಿ, ದುಷ್ಟತ್ವಗಳಿಂದಲೂ ಹೊಟ್ಟೆಕಿಚ್ಚು, ಕೊಲೆ, ಜಗಳ, ಮೋಸ, ಹಗೆತನಗಳಿಂದಲೂ ತುಂಬಿದವರಾದರು ಎಂಬುದಾಗಿ.
ಕಾಕಿಯಂ ಅಥವಾ ಕೆಟ್ಟತನ ಅನ್ನುವಂಥದ್ದು ಯೋಚಿತ ದುರುದ್ದೇಶದಿಂದ ಕೂಡಿದ ಕಾರ್ಯವಾಗಿದ್ದು ಅಥವಾ ಒಬ್ಬನನ್ನು ತುಳಿಯುವುದಕ್ಕಾಗಿ ಲೆಕ್ಕಾಚಾರದಿಂದ ಮಾಡಿದ ಕಾರ್ಯವಾಗಿದೆ. ಇಂತಹ ಪಾಪದ ಕುರಿತಾಗಿ ಯೇಸು ಹೇಳಿರುವಂಥದ್ದು, ಇಂತಹ ಪಾಪಗಳು ಹೃದಯದಲ್ಲಿ ತುಂಬಿರುವಂಥದ್ದಾಗಿದೆ. ಮತ್ತಾಯನು ಬರೆದ ಸುವಾರ್ತೆ ಹದಿನೈದನೇ ಅಧ್ಯಾಯದ ಹತ್ತೊಂಬತ್ತನೇ ವಾಕ್ಯದಲ್ಲಿ ಕೈ ತೊಳಕೊಳ್ಳದೆ ಆಹಾರವನ್ನು ಸೇವಿಸುವುದರ ಕುರಿತಾಗಿ ಫರಿಸಾಯರು ಯೇಸುವಿನ ಶಿಷ್ಯರ ಮೇಲೆ ತಪ್ಪು ಹೊರಿಸಿದಾಗ ಯೇಸು ಫರಿಸಾಯರಿಗೆ ಹೇಳಿದ್ದು, ಮನಸ್ಸಿನೊಳಗಿಂದ ಕೆಟ್ಟ ಆಲೋಚನೆ, ಕೊಲೆ, ಆದರ, ಸೂಳೆಗಾರಿಕೆ, ಕಳ್ಳತನ, ಸುಳ್ಳು ಸಾಕ್ಷಿ, ಬೈಗಳು ಹೊರಟು ಬರುತ್ತದೆ, ಮನುಷ್ಯನನ್ನು ಕೆಡಿಸುವಂಥವುಗಳು ಇವೆ. ಆದಿಮ ಕ್ರೈಸ್ತ ಪಿತೃಗಳು ಕೆಟ್ಟತನವನ್ನು, ಕಾಕಿಯವನ್ನು ಅಗಾಪೆ ಪ್ರೀತಿಯ ವಿರುದ್ಧದ ಪದವಾಗಿ ಪರಿಗಣಿಸಿದ್ದರು. ಜಾನ್ ಕ್ರಿಸೋಸ್ಟೋಮ್ ಎಂಬ ಎಡಿ ಮುನ್ನೂರ ನಲವತ್ತೇಳರಿಂದ ನಾನ್ನೂರ ಏಳರ ಕಾಲಘಟ್ಟದಲ್ಲಿ ಜೀವಿಸಿದ ಆದಿಮ ಕ್ರೈಸ್ತ ಪಿತೃ ಕೆಟ್ಟತನವನ್ನು ಮನುಷ್ಯನಲ್ಲಿರುವ ಸೈತಾನನ ಪ್ರತಿರೂಪವೆಂದು ಕರೆದರು. ಎರಡು, ವಂಚನೆ, ಗ್ರೀಕ್ ಪದ ಡೂಲೋನ್, ಅರ್ಥ ತಂತ್ರಗಳ ಮೂಲಕ ಒಬ್ಬನನ್ನು ಕೆಡುವುದು ಅಥವಾ ವಿಶ್ವಾಸಘಾತುಕ ಸ್ವಭಾವ. ಇಸ್ಕರಿಯತ್ ಯೂದನು ಯೇಸುವನ್ನು ಮುದ್ದಿಡುವುದರ ಮೂಲಕ ಇಡುಕೊಟ್ಟದ್ದಾಗಿ ಮತ್ತಾಯನು ಬರೆದ ಸುವಾರ್ತೆ ಇಪ್ಪತ್ತಾರನೇ ಅಧ್ಯಾಯದ ನಲವತ್ತೊಂಬತ್ತನೇ ವಾಕ್ಯದಲ್ಲಿ ನಾವು ನೋಡುತ್ತೇವೆ. ಮೂರು, ಕಪಟ, ಗ್ರೀಕ್ ಪದ ಹಿಪೋಕ್ರಿಸಿಸ್, ತಾನು ನಿಜವಾಗಿ ಏನು ಅಲ್ಲವೋ ಅದನ್ನು ನಟನೆಯ ಮೂಲಕ ತೋರ್ಪಡಿಸುವುದು. ಮತ್ತಾಯನು ಬರೆದ ಸುವಾರ್ತೆ ಇಪ್ಪತ್ಮೂರನೇ ಅಧ್ಯಾಯದ ಇಪ್ಪತ್ತೆಂಟನೇ ವಾಕ್ಯದಲ್ಲಿ ಯೇಸು ಕಪಟಿಗಳಾದ ಶಾಸ್ತ್ರಿಗಳಿಗೆ ಫರಿಸಾಯರಿಗೆ ಹೇಳಿದ್ದು, ನೀವು ಸುಣ್ಣ ಹಚ್ಚಿದ ಸಮಾಧಿಗೆ ಹೋಲಿಕೆಯಾಗಿದ್ದೀರಿ. ಇವು ಹೊರಗೆ ಚಂದವಾಗಿ ಕಾಣುತ್ತದೆ, ಒಳಗೆ ನೋಡಿದರೆ ಸತ್ತವರ ಎಲುಬುಗಳಿಂದಲೂ ಎಲ್ಲ ಹೊಲಸಿನಿಂದಲೂ ತುಂಬಿರುತ್ತದೆ. ಹಾಗೆಯೇ ನೀವು ಸಹ ಹೊರಗೆ ಜನರಿಗೆ ಸತ್ಪುರುಷರಂತೆ ಕಾಣಿಸಿಕೊಳ್ಳುತ್ತೀರಿ ಸರಿ, ಆದರೆ ಒಳಗೆ ಕಪಟದಿಂದಲೂ ಅನ್ಯಾಯದಿಂದಲೂ ತುಂಬಿದವರಾಗಿದ್ದೀರಿ. ನಾಲ್ಕನೆಯ ಮನೋಭಾವದ ಪಾಪ ಹೊಟ್ಟೆ ಕಿಚ್ಚು ಅಥವಾ ಅಸೂಯೆ. ಹೊಟ್ಟೆ ಕಿಚ್ಚು ಅನ್ನುವುದು ತಾನು ಪಡಕೊಳ್ಳಬೇಕೆಂದಿರುವ ವಸ್ತುವನ್ನು ಅಥವಾ ಸ್ಥಾನಮಾನವನ್ನು ಮತ್ತೊಬ್ಬರು ಹೊಂದಬಾರದೆಂಬ ಅಸಮಾಧಾನದ ಹಂಬಲ.
ಅಂದಿನ ಫರಿಸಾಯರು, ಮಹಾಯಾಜಕನು, ಶಾಸ್ತ್ರಿಗಳು, ಸದ್ದುಕಾಯರು ಎಲ್ಲರೂ ಒಟ್ಟುಗೂಡಿ ಯೇಸುವನ್ನು ಅಸೂಯೆಯಿಂದ ತನಗೆ ಒಪ್ಪಿಸಿದರು ಎಂದು ಪಿಲಾತನು ತಿಳುಕೊಂಡನು. ಮತ್ತಾಯನು ಬರೆದ ಸುವಾರ್ತೆ ಇಪ್ಪತ್ತೇಳನೇ ಅಧ್ಯಾಯದ ಹದಿನೆಂಟನೇ ವಾಕ್ಯದಲ್ಲಿ ಈ ಚರಿತ್ರೆಯನ್ನು ನಾವು ಕಾಣುತ್ತೇವೆ. ಐದನೇದಾಗಿ ಎಲ್ಲ ತರದ ನಿಂದನೆ, ಕಟಕಾಲಿಸಸ್, ವಟಗೊಟ್ಟುವುದು, ಚಾಡಿ ಹೇಳುವುದು, ಇತರರ ಕುರಿತಾಗಿ ಕೆಟ್ಟದಾಗಿ ಮಾತನಾಡುವುದು ಇತ್ಯಾದಿ. ಕಟಾಲಸಿಸಸ್ ಎಂದರೆ ಉದ್ದೇಶಪೂರ್ವಕವಾಗಿ ಇತರರ ದೃಷ್ಟಿಯಲ್ಲಿ ಮತ್ತೊಬ್ಬರನ್ನು ಅಪಖ್ಯಾತಿಗೊಳಿಸುವ ಅಥವಾ ನಾಶ ಮಾಡುವ ಗುರಿಯನ್ನು ಇಟ್ಟುಕೊಂಡು ಮಾತನಾಡುವುದು. ಗ್ರೀಕ್ ರೋಮನ್ ಸಮಾಜದಲ್ಲಿ ಒಳ್ಳೆಯ ಹೆಸರು ಮತ್ತು ಗೌರವ ಅವರ ಸಂಪತ್ತಾಗಿತ್ತು. ಯಹೂದ್ಯರು ಸಹ ಒಳ್ಳೆಯ ಹೆಸರನ್ನು ಪಡೆದ ವ್ಯಕ್ತಿಗಳನ್ನು ಗೌರವಿಸುತ್ತಿದ್ದರು. ಜ್ಞಾನೋಕ್ತಿಗಳ ಪುಸ್ತಕ ಇಪ್ಪತ್ತೆರಡನೇ ಅಧ್ಯಾಯದ ಒಂದನೇ ವಾಕ್ಯದ ಪ್ರಾರಂಭ ಭಾಗದಲ್ಲಿ ಬರೆದಿರುವಂಥದ್ದು, ಬಹುಧನಕ್ಕಿಂತಲೂ ಒಳ್ಳೆಯ ಹೆಸರು ಉತ್ತಮ. ಹೀಗಿರಲಾಗಿ ಆದಿಮ ಸಭೆ ಎಲ್ಲ ತರದ ನಿಂದೆಯನ್ನು ಅಥವಾ ಕಟಾಲಿಸಿಸ್ ಎಂಬುದನ್ನು ಕೇವಲ ಒಂದು ಕೆಟ್ಟ ಗುಣವಾಗಿ ಮಾತ್ರವಲ್ಲ, ಬದಲಿಗೆ ವಿಷಕಾರಿ ಮಾಲಿನ್ಯಕಾರಕ ಪಾಪವಾಗಿ ಪರಿಗಣಿಸಿದರು ಅಥವಾ ವ್ಯಕ್ತಿಯನ್ನು, ಸಮುದಾಯವನ್ನು ನಾಶ ಮಾಡುವ ಆಕ್ರಮಣಕಾರಿ ಪಾಪವಾಗಿ ಪರಿಗಣಿಸಿದರು. ಪ್ರಿಯರೇ, ಯೇಸು ಕ್ರಿಸ್ತನನ್ನು ಅಂಗೀಕರಿಸಿರುವ ನಾವುಗಳು ನಮ್ಮಲ್ಲಿ ಈ ಐದು ಮನೋಭಾವದ ಪಾಪಗಳು ಉಂಟೋ ಇಲ್ಲವೋ ಎಂಬುದನ್ನು ಒಮ್ಮೆ ಪರೀಕ್ಷಿಸಿಕೊಳ್ಳುವ. ಈ ಮುಂಜಾನೆಯಲ್ಲಿ ಸರ್ವಶಕ್ತನಾದ ದೇವರು ಈ ಅಧ್ಯಯನದ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ.